ಗೀತಾ, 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 ಬಾ ಗೀತಾ, ನಾನು ನಿನ್ನ ನೋಡಬೇಕು ಬಾ. ನಿನ್ನ ನೋಡ್ದಾಗಿಂದ ನನಗೆ ಕುಂತಲ್ಲಿ ಕೂರಕ್ಕಾಗ್ತಿಲ್ಲ, ನಿಂತಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ, ಹೆಂಗೆಂಗೋ ಆಗ್ತಾಯಿತ್ತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ನಿನ್ನ ನೋಡ್ದಾಗಿಂದ ಆ ರೀತಿ ಆಗಿದೆ ಗೀತಾ. ದಿನ ನೋಡಬೇಕು ನೋಡಬೇಕು ನಿನ್ನ ಅಂತ ಅನ್ನಿಸ್ತಾ ಐತೆ.
ಮೆಟ್ಟು ಮೆಟ್ಟು ತಗೊಂಡು ಹೊಡೆದು ಬಿಡ್ತೀನಿ ಲೋಫರ್, ಮೆಟ್ ನೆಟು. ಹ್ಞೂ, ಸುಮ್ಮನೆ ಹೋದ್ರೆ ಸರಿ. ಯಾವನ ನೀನು? ಯಾವನಲೇ? ಯಾವನಿ ಯಾವನ್ ಯಾವಳು ಹೇಳ್ಕೊಟ್ರಲ್ಲ ನಿನಗೆ ಈ ರೀತಿ ಮಾಡೋ ಅಂತ? ಯಾವಳ ಹೇಳ್ಕೊಟ್ಟಿದ್ದು ನಿನಗೆ?
ಏಯ್ ಮುಚ್ಚಾಲೇ, ಯಾರೂ ಹೇಳ್ಕೊಟ್ಟಿಲ್ಲ. ಅವಳು ನನ್ನ ಗೀತಾ ಕಣೋ. ನನ್ನ ಗೀತನ ನೀನು ಆರಿಸ್ಕೊಂಡು ಬಂದು ಮದುವೆ ಆಗಿದೆಯಾ ಲೋಪರ್. ನಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ. ನನ್ನ ಗೀತಾ ಅಂದರೆ ನನಗೆ ನನ್ನ ಪ್ರಾಣ, ಪಂಚಪ್ರಾಣ. Geetha, I love you.
I love you ಅಂತ, I love you ತಕಳ, I love you ತಕಳ.
ಏಯ್, ಯಾರು ಹೇಳ್ಕೊಟ್ಟಿದ್ದು ನಿನಗೆ ಅಂತ ಬೊಗಳಿದ್ರೆ ಸರಿ. ನಿನ್ನಂತ ಇವತ್ತು ನಾವು ಸುಮ್ಮನೆ ಬಿಡೋದಿಲ್ಲ ಕಣೋ, ಸುಮ್ಮನೆ ಬಿಡೋದಿಲ್ಲ. ನನ್ನ ಗಂಡ ಮೆಟ್ಟರಿಯ ತಕ ಹೊಡೆದು ಬಿಡ್ತಾನೆ ನಿನ್ನ. ಲೋಪರ್ ನನ್ನ ಮಗನೇ, ನಿನಗೆ ಎಷ್ಟಿರ್ಬೇಡ ಅಲ್ಲ, ಬಂದು ಯಾರ ಮಾತು ಕೇಳ್ಬಿಟ್ಟು ನನ್ನ ಮೇಲೆ ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಲ್ಲ, ಯಾವಳು ಯಾವನ್ ಹೇಳ್ಕೊಟ್ರಲ್ಲೇ ನಿನಗೆ?
ಒಡಿ ಗೀತಾ, ಒಡಿ, ನೀನು ಎಷ್ಟಾದರೂ ಒಡಿ, ನನಗೆ ಖುಷಿನೋ ಖುಷಿ. ಒಡಿ, ನೀನು ಎಷ್ಟಾದರೂ ಒಡಿ, ನನಗೆ ತುಂಬ ಖುಷಿ ಗೀತಾ. ನೀನು ನನ್ನ ಮುಟ್ತಾ ಇದ್ದರೆ ನನಗೇನೋ ಒಂಥರ ಫೀಲ್ ಆಗ್ತಾಯಿದೆ. ನೀನು ಅವಾಗ ನನ್ನ ಹತ್ರ ಇದ್ದಾಗ ಮುಟ್ತಿದ್ದಲ್ಲ, ಅದೇ ಟಚ್ಚು, ಅದೇ ಫೀಲು, ಏನೋ ಒಂಥರ ಮನ್ಸಿಗೆ ಖುಷಿನೋ ಖುಷಿ ಕಣೆ. ಪ್ಲೀಸ್ ಕಣೆ, ಹ್ಞೂ ಹಂಗೆ ಹಿಡ್ಕೊಂಡು ನನಗೆ ಎರಡೇಟು ಹೊಡಿತಾ ಇರು. ಏನೋ ಒಂಥರ ನನಗೆ ಫೀಲ್ ಆಗ್ತಾ ಇದೆ. ಹೊಡಿ ಹೊಡಿ ಹೊಡಿ.
ಅಲ್ಲ, ಇವನ್ ಎಂಥ ನಿಟ್ಕೆಟ್ ನನ್ನ ಮಗ ಇರ್ಬೋದು. ಏಯ್ ಹೇಳಲೇ, ಯಾವನ್ ಹೇಳ್ಕೊಟ್ಟ ಅಂತ ಹೇಳಿ ಹೇಳು. ಪೊಲೀಸ್ನವ್ರನ್ನ ಕರೆಸ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ನನ್ನ ಮಗನೇ, ನಿನ್ನ ಒಳಗಡೆ ಹಾಕ್ತೀನಿ. ಹ್ಞೂ, ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕ್ತೀನಿ.
ಅವಳ ತಿರ್ಗ್ ಬಂದವ್ ನೀವು. ಅಯ್ಯೋ ದೇವ್ರಿ, ಯಾಕಮ್ಮ ಹಂಗೆ ಬೈತಾ ಇದ್ದೀರಾ? ಯಾರ ಹೇಳ್ಕೊಟ್ಟು ಮಾಡ್ಸವ್ರೆ ಬಗ್ಗೆಂಟಿ ನಮ್ಗೆ ಆಗ್ದಿಲ್ದ ಅಂತಾರು. ಆ ಬಂದು ಇಲ್ಲಿ ಇವ್ನಿಗೆ ಹಿಂಗೆ ಮಾತಾಡ್ಬೇಕಂದ್ರೆ ಎಷ್ಟಿರ್ಬೇಡ ಇವನಿಗೆ. ಆ ಯಾರ ಹೇಳ್ಕೊಟ್ಟು ಹಿಂಗೆ ಮಾಡ್ಸಿದಾರಲ್ಲ ನೋಡಿ, ಎಷ್ಟಿರ್ಬೇಡ. ಆ ಇಂಥವೇನಂಟಿ ಮಾಡೋದು? ಏನಾನ ಇದ್ರೆ ಎದ್ರಿ ಬದ್ರಿ ಬಂದು ಮಾತಾಡ್ಬೇಕು ಅವರು. ಎದ್ರಿ ಬಂದು ಮಾತಾಡಿ ಅದೇನು ಬಗೆಹರಿಸ್ಕೋಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಎಲ್ಲನ ಮಾಡೋದು ಸರಿ ಇಲ್ಲ. ಅವ್ರು ಹಿಂಗೆ ಮಾಡಿದಾರೆ ಅಂದ್ರೆ ನಾನಂತೂ ಸುಮ್ಮನಿರೋದಿಲ್ಲ ನೋಡಿ, ಹೇಳಿರ್ತೀನಿ.
ಈ ಚಪ್ಪಲಿ ಹರಿಯ ತಕೊಬಿಡ್ತೀನಿ. ಹ್ಞೂ, ಈ ಮೆಟ್ಟು ಹರ್ದು ಹೋಗ್ಬೇಕು, ಅಲ್ಲೇವರೆಗೂ ಬಿಡಲ್ ಕಣಲೇ.
ನೀನು ಎಲ್ಲ ಯಾವ ಲೆಕ್ಕ ಬಿಡಲೆ. ನನಗೆ ನಮ್ಮ ಗೀತಾ ಹೊಡಿತಾ ಇದ್ದಾಳಲ್ಲ, ಅದೇ ನನಗೆ ತೃಪ್ತಿ. ಗೀತಾ, ನೀನು ಎಷ್ಟೇ ಹೊಡಿ, ನೀನು ಯಾರನ್ನೇ ಮದುವೆ ಆಗು, ನೀನು ಇನ್ನೂ 10 ಜನನ ಮದುವೆ ಆಗು, ನೀನು ನನ್ನ ಗೀತಾ ಅಷ್ಟೇ. ನೀನು ನನ್ನ ಗೀತಾ, ಮನಸ್ಸಲ್ಲಿರೋದೇ ನೀನು. ನೀನು ನಿನ್ನ ಏನೇ ಅಂದರೂ ನಾನು ಮರೆಯೋದಿಲ್ಲ, ಮರೆಯೋದಿಲ್ಲ. ಅದು ಯಾರು ಎಷ್ಟೇ ದುಡ್ಡು ಕೊಡ್ತಾರೆ, ಎಷ್ಟೇ ಏನೇ ಐತೆ ಅಂದರೂ ನಮ್ಮ ಎಂಥ ತ್ರಿಪುರ ಸುಂದರಿನೇ ನನ್ನ ಕಣ್ಮುಂದೆ ನಿಂತರು ನನಗೆ ನೆನಪಾಗದೆ ನನ್ನ ಗೀತಾ, ಗೀತಾ, ಗೀತಾ.
ಮಾನ ಮರ್ಯಾದೆ ಇಲ್ದಾನ ಇಷ್ಟೊಂದು ಹೊಡಿತಾ ಇದ್ರು ನೋಡಿ ಹೆಂಗ್ ಮಾತಾಡ್ತಾ ಇದ್ದಾನೆ ಬಿಟ್ಟು. ಆ ಇವನು ಎಂಥ ಮಂಡಿ ಇರ್ಬೋದು ಅಲ್ಲ, ಇಷ್ಟೊಂದು ಇಟ್ಕೊಂಡು ಹೊಡಿತಾ ಇದೀವಿ, ನಿನ್ನ ಮೆಟ್ಟು ತಗೊಂಡು ಹೊಡಿತಾ ಇದೀಯ ತಲೆ ತಲೆಗೇನೆ. ಹಂಗಂದ್ರು ಈ ಲೋಪರ್ ನನ್ನ ಮಗನಿಗೆ ಒಂದಿಷ್ಟು ಏನು ಅನ್ಸೋದೇ ಇಲ್ವೇ? ಆ, ಇನ್ನು ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡು. ಆ, ಮನ ಮರ್ಯಾದೆ ಇಲ್ದವನು.
ಕುಟ ಹೇಳ್ತೀನಿ, ಕುಟ ಹೇಳ್ತೀನಿ, ತಿರುಗಿ ಬಂದವ್ ನನ್ನ ಮಗ. ತಡಿ. ಹ್ಞೂ, ಟಗರ ಅಲ್ಲೇ ಇದ್ದಾನೆ, ಕರ್ದು ಬತ್ತೀನಿ ತಡಿ. ಹ್ಞೂ, ಕರ್ದು ಬತ್ತೀನಿ ತಡಿ ಪಾಪ.
ಮಾಮ ಕರ್ದು ಬಾ, ನಮ್ಮ ಟಗ್ರಣ ನಾ ಕರ್ದು ಬರೋಕೆ ಹೋಗು. ಟಗ್ರಣ ಕರಿ ತಳೆ ಭಾಗ್ಯಮ್ಮ. ಹ್ಞೂ, ಏನಿಲ್ಲ, ಅವನೇನ ಬಂದ್ಬಿಟ್ರೆ ಚಂದ ಕಿಲೋಡು. ಹಿಂಗೆ ಒಯ್ಯಲ್ಲ ಅವನು. ಹ್ಞೂ, ಬಿಗ್ಯಾಗ ಇದ್ದಾನೆ, ತೊಂಬ ತಿಚ್ಚಿಯಾಗ್ಯಾನ ಒಳ್ಳೆ. ಹ್ಞೂ, ಸರಿಯಾಗಿದ್ದಾನೆ ಅವನು. ಸರ್ ಸರಿ, ಅವ್ನು ಕೊಡೋ ಒಂದೊಂದು ಏಟಿಗೆ ಅಲ್ಲೇ ಇವನು ಏನಿಲ್ಲ. ಅಲ್ಲ, ಇವಳು ಸುಮ್ಮ ಸುಮ್ಮನೆ ಎಲ್ಲ ಹೆಂಗೆ ಅವಳ್ತಾಳಬ್ಬ, ಯಾಕೆ ನಂಬೇಕು ಯಾಕೆ ಬಿಡಬೇಕು ಎಂಬುದೇ ಗೊತ್ತಾಗಲ್ಲ ಭಾಗ್ಯಮ್ಮ. ಈ ಆತ ಏನ ತಿರುಗಿ ಬಂದವನೇ. ಹ್ಞೂ, ನಿನ್ನ ನೀವು ಒದೀತಿದ್ರೆ ಒಂಥರ ಖುಷಿಯಾಗುತ್ತೆ ಅಂತಾಳೆ. ಹ್ಞೂ, ಅಲ್ಲ ನೋಡು. ಹ್ಞೂ, ಇನ್ನಾನ ಹೆಂಗೆ ಮಾತಾಡ್ತಾಳೆ ಅಷ್ಟೊಂದೆಲ್ಲನ. ಆದ್ರೂ ಇನ್ನು ಅವನ ಮೇಲೆ ಜೋರು ಮಾಡ್ತಾಳೆ. ಅಲ್ಲ, ಇವಳು ಮಾಡಿರೋ ತಪ್ಪ, ಅವ್ನು ಮಾಡಿರೋ ತಪ್ಪ, ಯಾರು ಇದ್ರಾಗ ಎಂಬುದೇ ಗೊತ್ತಾಗಲ್ಲ. ಏನು ಇಲ್ದಲೆ ಅವ್ನು ಯಾಕೆ ಬರ್ತಾನಮ್ಮ? ಹಾಂ, ಯಾರೋ ಹೇಳ್ಕೊಟ್ಟು ಕಳಿಸ್ಯವ್ರೆ, ಹೇಳ್ಕೊಟ್ಟು ಕಳಿಸ್ಯವ್ರೆ ಅಂತಾರೆ. ಯಾರು ಹೇಳ್ಕೊಟ್ಟದು ಹೆಂಗೆ ಕಳಿಸ್ತಾರೆ? ಹ್ಞೂ, ಯಾರು ಹೇಳ್ಕೊಟ್ಟು ಕಳಿಸಿಲ್ಲ, ಅವಳೇನೆ ಹಿಂಗೆ ಮಾಡ್ಯಾವಳೆ. ಅವಳು ಒಳ್ಳೇಳಲ್ಲ ಇವಳು. ಹ್ಞೂ, ಇವಳೇ ಹಿಂಗೆ ಮಾಡಿರೋದು. ಹ್ಞೂ, ನೋಡಿ ಗೊತ್ತಾಗುತ್ತೆ ಇವಳನ್ನ. ಅವನು ಪಾಪ ಸುಮ್ಮ ಸುಮ್ಮನೆ ಬರೋ ಅಂತಾನಲ್ಲ.
ಸಿದ್ಲಿಂಗರ್ಮಂತಾಗ ಇದ್ದಾನೆ ಟಗರು, ಕರ್ಕೊಂಬತ್ತೀನಿ ತಡಿ. ಏ ಪಾಪ, ವೇದೋ, ವೇದೋ, ವೇದೋ.
ತಡಿಯಲ್ಲ, ನಮ್ಮ ಟಗರಣ ಬರ್ಲಿ. ನನ್ನ ಮಗನೇ, ನೀನು ಇಲ್ಲಡೋ, ಅದು ಯಾರು ಹೇಳ್ಕೊಟ್ರು ಅಂತ ಹೇಳೋವರೆಗೂ ಬಿಡಲ್ವೋ. ನಮ್ಮ ಟಗರಣ ಬಂದ್ರೆ ಹ್ಞೂ ಏನು ತಿಳ್ಕೊಬಿಟ್ಟಿದ್ಯಾ? ನಮ್ಮ ಟಗರಣ ಬಂದ್ಬಿಟ್ರೆ ನಿನ್ನ ಖಾತೆನೇ ಬೇರೆ. ಅಲ್ಲೇ ಒಂದು ಎರಡು ಎಲ್ಲ ಪ್ರತಿಯೊಂದು ಮಾಡ್ಕೊಬಿಡ್ಬೇಕು ನೀನು. ನಿನ್ನ ನೆನೆಸ್ಕೊಂಡ್ರೆ ನನಗೆ ಯಾರು ಹೊಡಿಯೋದು, ಯಾರು ಏನಂದ್ರು ನನಗೆ ಏನು ಅನ್ಸಲ್ಲ. ಹ್ಞೂ, ನೀನು ಎಷ್ಟೇ ಮಾಡಿ, ನೀನು ಎಷ್ಟೇ ಏನು ಮಾಡಿ, ನೀನು ನನ್ನ ಭಾಳ ಸಂಗಾತಿ ಅಷ್ಟೇನೆ. ಹ್ಞೂ, ನಾನು ನಿನ್ನ ಅಲ್ಲಿ ದೇವತೆ ದೇವತೆ ಥರನ ಗುಡಿ ಕಟ್ಬಿಟ್ಟು ನಿನ್ನಲ್ಲಿ ಕೂರಿಸಿ ಪೂಜೆ ಮಾಡ್ತಾ ಇದ್ದೀನಿ ಗೊತ್ತಾ? ಹ್ಞೂ, ಪೂಜೆ ಮಾಡ್ತಾ ಇದ್ದೀನಿ. ಯಾರು ಏನೇ ಹೇಳಿ, ಯಾರು ಏನೇ ಹೇಳಿ ನಾನು ಕೇಳಲ್ಲ, ನೀನು ನನ್ನ ದೇವತೆ ಅಷ್ಟೇನೆ. ಹ್ಞೂ, ಹೊಡಿತೀಯಾ ಹೊಡಿ. ನೀನು ಹೊಡಿತಾ ಇದ್ರೆ ನನಗೆ ಒಂಥರ ಫೀಲ್ ಆಗುತ್ತೆ ಗೊತ್ತಾ? ಹ್ಞೂ, ಒಂದೊಂದ್ಸತಿ ನಾವಿಬ್ರು ಜೊತೆಗಿದ್ದಾಗ ಸಿಟ್ಟು ಮಾಡ್ಕೊಂಡು ಹೊಡಿತಾ ಇದ್ದಲ್ಲ, ಆ ಥರ ಫೀಲ್ ಆಗ್ತೈತೆ. ಎಲ್ಲಾನ ಬ್ಯಾಕಪ್ ನೆನಪಾಗ್ತಾ ಐತೆ ನನಗೆ. ಹ್ಞೂ, ಎಲ್ಲ ನೆನಪು ಮಾಡಿಕೊಂಡು ನಾನು ಖುಷಿ ಪಡ್ತಾ ಇದ್ದೀನಿ. ಹ್ಞೂ, ಇವಾಗ ನೀನು ಹೊಡಿತಾ ಇದ್ರೆ ಆಹಾ, ಹೊಡಿ, ಇನ್ನೂ ಹೊಡಿ, ಹೊಡಿ, ಇನ್ನೂ ಹೊಡಿ, ಹೊಡಿ, ನಿಲ್ಲಿಸ್ಬೇಡ, ಹೊಡಿ ಹೊಡಿ. ಹ್ಞೂ, ಹೊಡಿ ಗೀತಾ, ಹೊಡಿ. ಹ್ಞೂ, ನೀನು ನನಗೆ ಟಚ್ ಮಾಡ್ತಾ ಇದ್ರೆ ಒಂಥರ ಫೀಲ್ ಆಗುತ್ತೆ, ಒಂಥರ ಫೀಲು. ಹ್ಞೂ, <laughs> ಹೊಡಿ ಹೊಡಿ, ನನಗೆ ಮೆಟ್ ನೆಟ್ ಏನು ನನಗೆ ಗೊತ್ತೇ ಆಗ್ತಾ ಇಲ್ಲ. ನೀನು ಹೊಡಿತಾ ಇರೋದು ಅದೇ ಒಂಥರ ನನಗೆ ಫೀಲು. ಗೀತಾ ಹೊಡಿ, ಗೀತಾ ಹೊಡಿ.
ನೋಡಿ, ಇಷ್ಟೊಂದೆಲ್ಲ ಇವನು ಹಿಡ್ಕೊಂಡು ಹೊಡೆದ್ರು ಯಾವ ರೀತಿ ಮಾತಾಡ್ತಾ ಇದ್ದಾನೆ ಅಂತ. ಹಾಂ, ಇವನಿಗೇನು ಅನ್ಸಲ್ವೇ ಇವನಿಗೆ?
ಯಾವ್ದಿದು ಇದು ಶೆಡೆ?
ಏ ಶೆಡೆ, ಯಾವ ಊರಲ್ಲ ನಿಂದು? ಇಲ್ಲಿಗೆ ಯಾಕಲ್ಲ ಬಂದಿದೀಯಾ?
ನೋಡ್ ವೇದಣ್ಣಯ್ಯ, ಹೆಂಗೆ ಮಾತಾಡ್ತಾ ಇದ್ದಾನೆ ಇವನು ಬಂದ್ಬಿಟ್ಟು. ಗಂಡ ಹೆಂಡತಿ ಜಗಳ ಮಾಡ್ಕೊಂಬ್ಲಿ ಅಂತ ಹೇಳಿ ಯಾರನ ಈ ರೀತಿ ಎಲ್ಲ ನಾ ಪಿಟ್ಟಿಂಗ್ ಇಟ್ಟು ಕಳಿಸಿದ್ದಾರೆ ಇವನ ಹತ್ರ. ಅಲ್ಲ, ಬಂದು ಯಾವ ರೀತಿ ಮಾತಾಡ್ತಾ ಇದ್ದಾನೆ ನೋಡೋಣ. ಸ್ವಲ್ಪನಾದ್ರೂ ಇವನಿಗೆ ನಯ ಭಯ ಅನ್ನೋದೇ ಇಲ್ಲ, ಆ ರೀತಿ ಮಾತಾಡ್ತಾ ಇದ್ದಾನೆ. ಅಲ್ಲ, ನನ್ನ ಗಂಡ ಕೇಳೋನಾಗಿದ್ರೆ ಏನು ಪಾಡು? ಯಾರು ಹೇಳಿದಾರೆ ಅಂತ ಹೇಳಿ ಬಾಯ್ ಬಿಡೋ ಅಂತ ಹೇಳಿದ್ರೆ ಏನೇನೋ ಮಾತಾಡ್ತಾನೆ ನೋಡೋಣ. ನಾವು ಇಷ್ಟೊಂದು ಹಿಡ್ಕೊಂಡು ಹೊಡೆದ್ರೂ ಇವನೊಂದಿಷ್ಟು ಜುಮ್ ಅಂತಿಲ್ಲ.
ಏಯ್ ಏಯ್, ಹೇಳಲೇ, ಯಾರು ಹೇಳ್ಕೊಟ್ಟಿದ್ದು ನಿನಗೆ ಅಂತ ಹೇಳಿ ಸುಮ್ಮನೆ ಬಾಯ್ ಬಿಟ್ರೆ ಸರಿ ಲೋಪರ್ ನನ್ನ ಮಗನೇ. ಯಾರಲ್ಲೇ ನಿನಗೆ ಹೇಳ್ಕೊಟ್ಟಿದ್ದು ಈ ರೀತಿ ಮಾಡು ಅಂತ? ಯಾರು ಹೇಳ್ಕೊಟ್ಟಿದ್ದು ನಿನಗೆ?
ಯಾರು ಹೇಳಿಲ್ಲ ಏನಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಗೀತಾ ನನ್ನವಳಷ್ಟೇ, ಯಾರು ಕೇಳಿದ್ರು ಇಷ್ಟೇನೆ. ಹಾಂ, ಗೀತಾ ನನ್ನವಳು.
ಹೇಳಲೇ, ನಿನಗೆ ಯಾರು ಹೇಳ್ಕೊಟ್ರು ಅಂತ ಹೇಳಿ ಹೇಳು. ಹೇಳಿದ್ರೆ ಸರಿ. ಹಾಂ, ನನ್ನ ಮಗನೇ, ಏನಿಲ್ಲ. ಯಾವ ರೀ ಶೆಡೆದು? ಈ ಶೆಡೆ ಮಕ ನೋಡಿಲ್ಲ ಏನಿಲ್ಲ.
ನೋಡೋಣ, ನಿನ್ನೇನು ಹಂಗೆ ಬಂದು ಮಾತಾಡ್ದ, ಇವತ್ತು ಹಂಗೆ ಬಂದು ಮಾತಾಡ್ತಾ ಇದ್ದಾನೆ ನೋಡಿ. ಇವ್ನಿಗೆ ಎಷ್ಟು ಇರಬೇಡ ನೋಡೋಣ. ನನಗಂತೂ ಸಾಕಾಗ್ಬಿಟ್ಟೈತೆ ಕಣಣ್ಣ ವೇದಣಯ್ಯ, ಸಾಕಾಗ್ಬಿಟ್ಟೈತೆ. ನೀನು ಏನು ಮಾಡ್ತೀಯ ಗೊತ್ತಿಲ್ಲ, ನೀನೇ ನನಗೆ ಇದನ್ನು ಸರ್ ಮಾಡ್ಕೊಡ್ಬೇಕು ಅಷ್ಟೇ. ಇವಾಗ ನನಗಂತೂ ಹೇಳ್ಬಾರ್ದು, ನನ್ನ ಜೀವನ ಹಂಗಾಗ್ಬಿಟ್ಟೈತೆ ನೋಡಿ. ಇವಾಗ ಹೆಂಗೆ ಮಾತಾಡ್ತಾ ಇದ್ದಾನೆ. ನಾನು ಇವಾಗ ಮರ್ಯಾದೆ ಕಳ್ಕೊಂಡು ಇಲ್ಲಿ ಊರಾಗ ಹೆಂಗೆ ಓಡಾಡೋಣ ಹೇಳೋಣ. ಯಾರನ್ನ ಕಾಮ್ದೇ ಇರೋರು ನಿಜ ಅಂತ ಅನ್ಕೋಬೇಕು ತಾನೆ, ಹುಡುಗಿ ಹಿಂಗೆ ಮಾಡ್ಯಾಳೆ ಅಂತ ಅನ್ಕೊಂತಾರೆ ಜನ. ಇವಾಗ ಮೊದಲೇ ಯಾರ ಬಾಯಾಗ ನೋಡಿದ್ರು ನಂದೇ ಮಾತು ಗೊತ್ತಾ? ಹಾಂ, ಯಾರ ಬಾಯಾಗ ನೋಡಿದ್ರು ಹಿಂಗೆ ಮಾತಾಡ್ತಾ ಇದ್ದಾರೆ. ಅಲ್ಲ, ನನ್ನ ಗಂಡ ಕೇಳೋನಾಗಿದ್ರೆ ಏನು ಪಾಡು? ನನ್ನ ಮೇಲೆ ಸಿಟ್ಟಿಗೆ ನನ್ನ ಒಡೆದು ಓಡಿಸ್ಬೇಕು, ಇಲ್ಲಿಂದ ಕಳಿಸ್ಬೇಕು ಅಂತ ಹೇಳಿ ಹಿಂಗೆ ಮಾಡ್ತಾ ಇದ್ದಾರೆ ನೋಡೋಣ.
ತಲೆ ಕೆಡಿಸಬೇಡ, ನಾನೆಲ್ಲ ನೋಡ್ಕೊಂತೀನಿ, ಸುಮ್ಕಿರು. ತೆಗಿಯಲೇ, ತೆಗಿಯಲ್ಲ ಇಲ್ಲಿ ಪಾಪ. ಹ್ಞೂ ವಿಟೋ ತೆಗಿ, ಈ ಕಡೆಗೆ ಬಾ ಇಲ್ಲಿ, ಈ ಕಡೆಗೆ ಬಾ. ಇಲ್ಲ, ಶೆಡೆ ನಾನು ನೋಡ್ಕೊಂತೀನಿ. ಹ್ಞೂ, ಆ ಶೆಡೆ ಉದ್ರಬೇಕು. ಹ್ಞೂ, ಹಂಗೆ ಏನಿಲ್ಲ ನನ್ನ ಲೋಪರ್ ನನ್ನ ಮಗನೇ. ಏಯ್, ಯಾರು ಹೇಳ್ಕೊಟ್ರು ಬೊಗಳಾಲೇ? ಕತ್ತೆ ಕಿರ್ಮಂತಾನಿ. ನೀವು ಮಾತಾಡಿದ್ರೆ ಸರಿ, ಯಾರು ಹೇಳ್ಕೊಟ್ರು ಅಂತ ಹೇಳಿದ್ರೆ ಸರಿ ನೋಡಿ, ಏನಿಲ್ಲ.
ನಮ್ಮ ಟಗ್ರಣ್ಣ ಹಿಂಗೆ ಕರ್ಸಿದ್ದೀನಿ. ನಮ್ಮ ಟಗ್ರಣ್ಣ ಹಿಂಗೆ ಕರೆಸಿ ಇವಾಗ ಬಾಯಿ ಬಿಡಿಸೋತ್ ನೋಡು. ಹಾಂ, ಅದು ಯಾರು ಹೇಳ್ಯಾರ ಅಂತ ಹೇಳಿ ಬಾಯಿ ಬಿಟ್ಟರೆ ಸರಿ. ನಾನು ಬಿಟ್ಟು ಹೊಡೆದ್ರೆ ನೀವೇನೇನು ಜುಮ್ ಅಮ್ಮಂಗಿಲ್ಲ, ನಾವು ಹೇಳಿದ್ದೆ ಕೇಳಂಗಿಲ್ಲ. ಏನು ನನ್ನ ಮಗ ತಡಿ, ಹ್ಞೂ, ಬಾಯಿ ಬಿಡಿಸ್ತೀನಿ ನೋಡು. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.